ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ ಇದು ಕೊನೆಯ ವಿಡಿಯೋ. ಈ ಪಾಠದ ಎಲ್ಲ ವಿಡಿಯೋಗಳ ಲಿಂಕ್ ಅನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನೀಡ್ತೀನಿ. ಆ ಎಲ್ಲ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದ್ರಲ್ಲಿ ಏನದ ಅಂತಾರ, ಪ್ರಾಣಿಗಳಲ್ಲಿ ಹಾರ್ಮೋನ್ಗಳು. ಹಾರ್ಮೋನ್ಗಳು ಅಂತಾರೆ ವಿಶೇಷವಾಗಿರ್ತಕ್ಕಂಥ ರಾಸಾಯನಿಕ ವಸ್ತುಗಳು. ಅದಕ್ಕೆ ನಾವೇನದ ಅಂತ ಹಾರ್ಮೋನ್ಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಒಂದು ಹಾರ್ಮೋನ್ಗಳು ನಮ್ಮ ದೇಹದಲ್ಲಿ ಯಾವ ರೀತಿ ಏನದ ಅಂತಾರ ವಿಸರಣೆಗೊಳ್ಳುತ್ತವೆ ಅನ್ನೋದನ್ನ ಮೊದಲು ತಿಳಿದುಕೊಳ್ಳೋಣ. ಉದಾಹರಣೆಗೆ ಏನದ ಅಂತಾರ ಅಳಿಲು. ಆ ಒಂದು ಅಳಿಲು ತುರ್ತು ಸಂದರ್ಭಗಳಲ್ಲಿ ಏನಾದ್ರೂ ಏನದ ಅಂತಾರ ಅದಕ್ಕ ತಿನ್ನೋದಕ್ಕೆ ಪ್ರಾಣಿ ಏನದ ಅಂತಾರ ಅದಕ್ಕ ಹಿಂದೆ ಬಿದ್ದಾಗ ಅಥವಾ ಯಾವ್ದಾದ್ರು ರೋಡಿ ಮ್ಯಾಗ ಬಂದಾಗ, ವಾಹನ ಸಮೀಪಕ್ಕೆ ಬಂದಾಗ ಅದು ಯಾವ ರೀತಿ ಏನದ ಅಂತಾರ ಆ ಒಂದು ತುರ್ತು ಪರಿಸ್ಥಿತಿಲಿ ಯಾವ ರೀತಿ ಏನದ ಅಂತಾರ ಹೋರಾಡಿ ತನ್ನ ಜೀವವನ್ನ ಏನದ ಅಂತಾರ ಕಾಪಾಡಿಕೊಳ್ಳುತ್ತದೆ ಅಂತಂದ್ರ, ಯಾವಾಗ ಏನದ ಅಂತಾರ ಆ ಒಂದು ಅಳಿಲು ಅಂತ ಒಂದು ಪರಿಸ್ಥಿತಿಗಳಲ್ಲಿ ಸಿದ್ಧವಾಗ್ಬೇಕಂತಾರ ಅದಕ್ಕೆ ಏನದ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರ ಆಕ್ಸಿಜನ್ ಬೇಕು, ಜೊತೆಗೆ ಏನದ ಅಂತಾರ ಸ್ನಾಯುಗಳು ಸಂಯೋಜನೆಗೊಳ್ಬೇಕು, ದೇಹದ ವಿವಿಧ ಅಂಗಗಳು ಸಂಯೋಜನೆಗೊಳ್ಬೇಕು, ಅಂಗಾಂಶಗಳು ಸಂಯೋಜನೆಗೊಳ್ಬೇಕು. ಆ ಎಲ್ಲಾ ಚಟುವಟಿಕೆಗಳನ್ನ ಒಗ್ಗೂಡಿಸಿ ಅದಕ್ಕೆ ಏನದ ಅಂತ ಆ ಒಂದು ಪರಿಸ್ಥಿತಿಗೆ ಏನದ ಅಂತಾರ ಹೋರಾಡ್ಬೇಕಾಗ್ತದ. ಅಂತ ಒಂದು ಸಂದರ್ಭದಲ್ಲಿ ಒಂದ್ ವೇಳೆ ನರಕೋಶಗಳು ಏನದ ಅಂತಾರ ಅದಕ್ಕ ಸಹಾಯವನ್ನ ಮಾಡಿದಾಗ ಆ ನರಕೋಶಗಳಿಂದ ಮಾಹಿತಿಯನ್ನ ಸ್ವೀಕರಿಸಿ ನಂತರ ಅದು ವಿವಿಧ ನರಕೋಶಗಳ ಮೂಲಕ ಅದು ದೇಹದ ವಿವಿಧ ನರಕೋಶಗಳಿಂದ ಮೆದುಳಿಗೆ ಹೋಗಿ ಅದನ್ನ ಅರ್ಥೈಸಿಕೊಂಡು ಮತ್ತೆ ಅದೇ ಮಾರ್ಗದ ಮೂಲಕ ಮತ್ತದು ಆ ಒಂದು ಭಾಗಕ್ಕೆ ಬಂದಾಗ ಅವಾಗ ಏನದ ಅಂತಾರ ಅಲ್ಲಿಂದ ಹೋಗ್ಬೇಕಾಗ್ತದ. ಆದ್ರೆ ಅದಕ್ಕೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತದ. ಅಲ್ಲಿಂದ ಏನದ ಅಂತ ಆ ಒಂದು ಅಳಿಲ್ ಏನದ ಅಂತಾರ ಸಾಯ್ಬಹುದು ಅಥವಾ ಆ ಒಂದು ಪ್ರಾಣಿಗೆ ಏನದ ಅಂತಾರ ಸಿಗ್ಬಹುದು, ಅದು ತಿನ್ಬಹುದು. ಆದ್ದರಿಂದ ಅದಕ್ಕೆ ಏನದ ಅಂತ ವಿಶೇಷವಾಗಿರ್ತಕ್ಕಂಥ ಈ ಒಂದು ಹಾರ್ಮೋನ್ಗಳು ಏನದ ಅಂತಾರ ಸಹಾಯ ಮಾಡ್ತವ. ಆ ಒಂದು ಹಾರ್ಮೋನ್ಗಳು ನೇರವಾಗಿ ಏನದ ಅಂತಾರ ರಕ್ತಕ್ಕೆ ಸ್ರವಿಕೆಯಾಗಿ ಗುರಿ ಅಂಗಾಂಶಕ್ಕೆ ತಲುಪಿ ಅಲ್ಲಿಂದ ಏನದ ಅಂತಾರ ಅದು ಸೂಕ್ತವಾಗಿ ಏನದ ಅಂತಾರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಹೆಚ್ಚಿನ ಶಕ್ತಿನ ಪಡೆಯಲು, ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಅಂಗಾಂಶಗಳನ್ನ ಸಂಯೋಜನೆಗೊಳ್ಳಲು ಕೂಡ ಏನದಂತಾರ ಸಹಾಯವನ್ನು ಮಾಡ್ತಕ್ಕಂಥದ್ದು. ಆ ತುರ್ತು ಪರಿಸ್ಥಿತಿಯಲ್ಲಿ ಹೋರಾಡಿ ತನ್ನ ಜೀವವನ್ನ ಬದುಕಿಸಿಕೊಳ್ಳಲು ಏನದಂತರ ಸಹಾಯ ಮಾಡ್ತಕ್ಕಂಥದ್ದು ಅದು ಅಡ್ರಿನಲಿನ್ ಹಾರ್ಮೋನು. ಆ ಒಂದು ಹಾರ್ಮೋನಿನ ಸಹಾಯದಿಂದ ಏನದ ಅಂತಾರ ಅದು ತನ್ನ ಜೀವವನ್ನ ಉಳಿಸಿಕೊಂಡು ಈ ರೀತಿ ರಾಸಾಯನಿಕ ವಸ್ತುಗಳು ಏನದ ಅಂತಾರ ಆ ಜೀವಿಗಳ ದೇಹದಲ್ಲಿ, ನಮ್ಮ ದೇಹದಲ್ಲಿ ಏನದ ಅಂತಾರ ವಿಸರಣೆಗೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರೆ ಯಾವಾಗ ಆ ಒಂದು ಸಸ್ಯದ ವಿವಿಧ ಏನದ ಅಂತಾರ ಭಾಗಗಳಲ್ಲಿ, ಕಾಂಡದ ವಿವಿಧ ಭಾಗಗಳಲ್ಲಿ ಎಲೆಗಳ ಏನದ ಅಂತಾರ ಬೆಳವಣಿಗೆ ಆಗ್ತದೆ. ಆದ್ರ ನಮ್ಮ ಮುಖದ ಮೇಲೆ ಏನದ ಅಂತಾರ ಬೆರಳುಗಳ ಏನದ ಅಂತಾರ ಬೆಳವಣಿಗೆಯನ್ನ ಹೊಂದಿರೋದಿಲ್ಲ. ಅದಕ್ಕೆ ಏನದ ಅಂತಾರ ಕಾರಣ ಅಂತಾರೆ ಈ ಒಂದು ಹಾರ್ಮೋನ್ಗಳು ಏನದ ಅಂತಾರ ಕಾರಣವನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಅದಕ್ಕ ಮಾನವರಲ್ಲಿ ಕಂಡು ಬರುವ ಅಂತಃಸ್ರಾವಕ ಗ್ರಂಥಿಗಳು ಅಂದ್ರ ಮಾನವರಲ್ಲಿ ಅಂದ್ರ ಮನುಷ್ಯರಲ್ಲಿ ಕಂಡು ಬರ್ತಕ್ಕಂಥ ಅಂತಃಸ್ರಾವಕ ಗ್ರಂಥಿಗಳು. ಈ ಅಂತಃಸ್ರಾವಕ ಗ್ರಂಥಿಗಳು ಯಾವ ಅಂತಂದ್ರ ಬಹಳಷ್ಟು ಏನದ ಅಂತ ಅಂತಃಸ್ರಾವಕ ಗ್ರಂಥಿಗಳವ. ಪಿನಿಯಲ್ ಗ್ರಂಥಿ ಅದ, ಜೊತೆಗೆ ಏನದ ಅಂದ್ರ ಹೈಪೋಥಲಾಮಸ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಪ್ಯಾರಾಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಮೆದುಜೀರಕ ಗ್ರಂಥಿ, ಜನನ ಗ್ರಂಥಿ. ಈ ಜನನ ಗ್ರಂಥಿಯಲ್ಲಿ ವೃಷಣ ಮತ್ತು ಅಂಡಾಶಯ ಗ್ರಂಥಿಗಳು ಬರ್ತವೆ. ಅದಕ್ಕೆ ಏನದ ಅಂತಾರ ಮಾನವರ ಅಂತಃಸ್ರಾವಕ ಗ್ರಂಥಿಗಳು ಬಹಳಷ್ಟು ಅಂತಃಸ್ರಾವಕ ಗ್ರಂಥಿಗಳನ್ನು ಹೊಂದಿರತಕ್ಕಂತ, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂತಃಸ್ರಾವಕ ಗ್ರಂಥಿಗಳು ಅಂತಂದ್ರೆ ಎಷ್ಟು? ಹೈಪೋಥಾಲಮಸ್, ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಪ್ಯಾರಾಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಮೇದೋಜೀರಕ ಗ್ರಂಥಿ ಮತ್ತು ಜನನ ಗ್ರಂಥಿ. ಈ ಪ್ರತಿಯೊಂದು ಹಾರ್ಮೋನು ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಕಂಡು ಬರುತ್ತವೆ ಮತ್ತು ವಿವಿಧ ಹಾರ್ಮೋನ್ಗಳನ್ನ ಸ್ರವಿಸುತ್ತವೆ ಮತ್ತು ವಿವಿಧ ಕಾರ್ಯಗಳನ್ನ ನಿರ್ವಹಿಸುತ್ತವೆ. ಅದನ್ನ ಒಂದೊಂದಾಗಿ ಏನದ ಅಂತಾರ ತಿಳಿದುಕೊಳ್ಳೋಣ. ಅದರಲ್ಲಿ ಏನದ ಅಂತಾರೆ ಈ ಒಂದು ಹೈಪೋಥಲಾಮಸ್ ಮತ್ತು ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ. ಈ ಒಂದು ಏನದ ಅಂತಾರ ಹೈಪೋಥಲಾಮಸ್ ಗ್ರಂಥಿ ಅದೇನದ ಅಂತಾರ ತಲೆ ಭಾಗದಲ್ಲಿ ಕಂಡು ಬರ್ತದ. ಪಿಟ್ಯುಟರಿ ಗ್ರಂಥಿ ಕೂಡ ಏನದ ಅಂತಾರ ತಲೆ ಭಾಗದಲ್ಲಿ ಏನದ ಅಂತಾರ ಕಂಡು ಬರ್ತಕ್ಕಂಥದ್ದು. ಥೈರಾಯ್ಡ್ ಗ್ರಂಥಿ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿ ಇವೆರಡು ಗ್ರಂಥಿಗಳು ಏನದ ಅಂತಾರ ಕುತ್ತಿಗೆ ಭಾಗದಲ್ಲಿ ಕಂಡು ಬರುತ್ತವೆ. ಯಾವುವು? ಥೈರಾಯ್ಡ್ ಗ್ರಂಥಿ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿ. ಅಡ್ರಿನಲ್ ಗ್ರಂಥಿ, ಮೆದುಜೀರಕ ಗ್ರಂಥಿ ಮತ್ತು ಜನನ ಗ್ರಂಥಿ. ಈ ಒಂದು ಗ್ರಂಥಿಗಳು ಏನದ ಅಂತಾರ ಉದರ ಭಾಗದಲ್ಲಿ ಅಂದ್ರ ಹೊಟ್ಟೆ ಭಾಗದಲ್ಲಿ ಏನದ ಅಂತಾರ ಕಂಡು ಬರುತ್ತವೆ. ಯಾವ್ಯಾವು? ಅಡ್ರಿನಲ್ ಗ್ರಂಥಿ, ಮೇದೋಜೀರಕ ಗ್ರಂಥಿ ಮತ್ತು ಜನನ ಗ್ರಂಥಿ. ಅವೇನದ ಅಂತಾರ ಉದರ ಭಾಗದಲ್ಲಿ ಅಂತರ ಹೊಟ್ಟೆ ಭಾಗದಲ್ಲಿ ಕಂಡು ಬರತಕ್ಕಂಥದ್ದು. ಆ ಒಂದು ಗ್ರಂಥಿಗಳನ್ನು ಹೊಂದಿರತಕ್ಕಂಥ ಒಂದೊಂದು ಗ್ರಂಥಿಯ ಯಾವ ಹಾರ್ಮೋನ್ಗಳ ಸ್ರವಿಕೆ ಮಾಡ್ತಾವ ಮತ್ತು ಕಾರ್ಯಗಳನ್ನ ತಿಳಿದುಕೊಳ್ಳೋಣ.
ಅದರಲ್ಲಿ ಫಸ್ಟ್ ಯಾವ್ದು ಅಂತಾರ ಹೈಪೋಥಲಾಮಸ್ ಗ್ರಂಥಿ. ಈ ಒಂದು ಹೈಪೋಥಲಾಮಸ್ ಗ್ರಂಥಿ ಕೂಡ ಏನದ ಅಂತಾರ ತಲೆ ಭಾಗದಲ್ಲಿ ಕಂಡು ಬರ್ತದ. ಇದು ಅನೇಕ ಹಾರ್ಮೋನ್ಗಳನ್ನು ಸ್ರವಿಸುತ್ತದೆ, ಅನೇಕ ಹಾರ್ಮೋನ್ಗಳನ್ನು ಸ್ರವಿಸುತ್ತದೆ. ಇದರ ಕಾರ್ಯ ಏನದ ಅಂತಾರ, ಯಾವಾಗ ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನ್ ಅನ್ನ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿದಾಗ ಆ ಹಾರ್ಮೋನ್ ಅಂದ್ರೆ ಬೆಳವಣಿಗೆ ಹಾರ್ಮೋನ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಲು ಪಿಟ್ಯುಟರಿ ಗ್ರಂಥಿಯನ್ನು ಪ್ರಚೋದಿಸುತ್ತದೆ. ಯಾವಾಗ ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿದಾಗ ಅದು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಲು ಈ ಒಂದು ಹಾರ್ಮೋನ್ ಅಂದ್ರ ಅನೇಕ ಹಾರ್ಮೋನ್ ಇದಕ್ಕೆ ಏನ್ ಮಾಡ್ತಾ ಅಂತಾರ ಪ್ರಚೋದಿಸುತ್ತದೆ. ಅವಾಗ ಪಿಟ್ಯುಟರಿ ಗ್ರಂಥಿ ಏನ್ ಮಾಡ್ತಾ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ ಹಾರ್ಮೋನ್ ಅನ್ನು ಸ್ರವಿಸುತ್ತದೆ. ನೆಕ್ಸ್ಟ್ ಪಿಟ್ಯುಟರಿ ಗ್ರಂಥಿ. ಆ ಒಂದು ಪಿಟ್ಯುಟರಿ ಗ್ರಂಥಿ ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನ್ ಬೆಳವಣಿಗೆ ಹಾರ್ಮೋನ್. ಪಿಟ್ಯುಟರಿ ಗ್ರಂಥಿ ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನ್ ಯಾವ್ದು ಅಂತಾರ ಬೆಳವಣಿಗೆ ಹಾರ್ಮೋನ್. ಈ ಒಂದು ಬೆಳವಣಿಗೆ ಹಾರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿದಾಗ, ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿದಾಗ ಏನಾಗ್ತದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಯಾವಾಗ ಏನದ ಅಂತಾರ ಈ ಒಂದು ಪಿಟ್ಯುಟರಿ ಗ್ರಂಥಿ ಏನದ ಅಂತಾರ ನಮ್ಮ ದೇಹದಲ್ಲಿ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಗ್ರಂಥಿ. ನಮ್ಮ ದೇಹದಲ್ಲಿ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಗ್ರಂಥಿ, ಬಟಾಣಿ ಕಾಳಿನಷ್ಟು ಗಾತ್ರವನ್ನು ಹೊಂದಿರತಕ್ಕಂಥ ಗ್ರಂಥಿ ಅದು ಯಾವ್ದು ಅಂತಾರ ಪಿಟ್ಯುಟರಿ ಗ್ರಂಥಿ. ಮತ್ತು ಈ ಒಂದು ಪಿಟ್ಯುಟರಿ ಗ್ರಂಥಿ ಅನ್ನೋದ ಅಂತಾರ ಮೆದುಳಿನ ಹೈಪೋಥಲಾಮಸ್ಗೆ, ಇದು ಹೈಪೋಥಲಾಮಸ್ಗೆ ಏನದ ಅಂತಾರ ಅಂಟಿಕೊಂಡಿರುತ್ತದೆ. ಮತ್ತು ಈ ಒಂದು ಪಿಟ್ಯುಟರಿ ಗ್ರಂಥಿಯನ್ನು ನಾವೇನದ ಅಂತಾರ ಗ್ರಂಥಿಗಳ ನಾಯಕ ಮತ್ತು ರಾಜ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಪಿಟ್ಯುಟರಿ ಗ್ರಂಥಿಗೆ ಏನದ ಅಂತಾರ ಗ್ರಂಥಿಗಳ ರಾಜ ಅಥವಾ ನಾಯಕ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಏಕೆಂದರೆ ಈ ಪಿಟ್ಯುಟರಿ ಗ್ರಂಥಿ ಎಲ್ಲಾ ಗ್ರಂಥಿಗಳ ನಿಯಂತ್ರಣ ಮಾಡ್ತದೆ. ಅಂದ್ರೆ ಎಲ್ಲಾ ಗ್ರಂಥಿಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಪಿಟ್ಯುಟರಿ ಗ್ರಂಥಿ. ಆದ್ದರಿಂದ ಅದಕ್ಕೆ ಗ್ರಂಥಿಗಳ ನಾಯಕ ಮತ್ತು ರಾಜ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ಅದೇ ರೀತಿ ಏನದ ಅಂತಾರ ಈ ಒಂದು ಪಿಟ್ಯುಟರಿ ಗ್ರಂಥಿ ಯಾವಾಗ ಏನದ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ, ಯಾವಾಗ ಏನದ ಅಂತಾರ ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನು, ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ಅವಾಗ ಏನದ ಅಂತಾರ ವ್ಯಕ್ತಿಯು ದೈತ್ಯ ಗಾತ್ರಕ್ಕೆ ಬೆಳೆಯುತ್ತಾನೆ. ಪ್ರಾಯಕ್ಕೆ ಮುಂಚಿತವಾಗಿ ಈ ಒಂದು ಬೆಳವಣಿಗೆ ಹಾರ್ಮೋನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ವ್ಯಕ್ತಿಯು ದೈತ್ಯ ಗಾತ್ರಕ್ಕೆ ಬೆಳೆಯುತ್ತಾನೆ. ಅವಾಗ ಏನದ ಅಂತಾರ ಎತ್ತರ ಏನದ ಅಂತಾರ ಹೆಚ್ಚಿಗೆ ಆಗ್ತದ ಅಥವಾ ದಪ್ಪ ಏನದ ಅಂತಾರ ಹೆಚ್ಚಿಗೆ ಆಗ್ತಾನ. ಯಾವಾಗ ಆಗ್ತಾನಂತಾರ ಆ ಒಂದು ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ಅವಾಗ ಏನದ ಅಂತ ವ್ಯಕ್ತಿಯು ದೈತ್ಯ ಗಾತ್ರಕ್ಕೆ ಬೆಳೆಯುತ್ತಾನೆ. ಅದಕ್ ನಾವೇನ್ ಕರಿತೀವಿ ಅಂತಾರ ದೈತ್ಯತೆ ಅಂತ ಹೇಳಿ ಅಂತಾರ ಕರಿತೀವಿ.
ದೈತ್ಯತೆ. ದೈತ್ಯತೆ ಎಂದರೇನು ಅಂತ ಹೇಳಿ ಕೇಳ್ಬೋದು. ದೈತ್ಯತೆ ಅಂತಾರ ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾದರೆ ವ್ಯಕ್ತಿಯು ದೈತ್ಯ ಗಾತ್ರಕ್ಕೆ ಬೆಳೆಯುತ್ತಾನೆ. ಅದಕ್ಕೆ ಏನದ ಅಂತಾರ ದೈತ್ಯತೆ ಎನ್ನುವರು. ನೆಕ್ಸ್ಟ್, ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾದರೆ, ಪ್ರಾಯಕ್ಕೆ ಮುಂಚಿತವಾಗಿ ಈ ಬೆಳವಣಿಗೆ ಹಾರ್ಮೋನ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾದರೆ ವ್ಯಕ್ತಿಯು ಏನದ ಅಂತಾರ ಕುಳ್ಳನಾಗುತ್ತಾನೆ. ಪ್ರಾಯಕ್ಕೆ ಮುಂಚಿತವಾಗಿ ಬೆಳವಣಿಗೆ ಹಾರ್ಮೋನು ಕಡಿಮೆ ಉತ್ಪತ್ತಿ ಆದಾಗ ಆ ಒಂದು ವ್ಯಕ್ತಿಯ ಹೈಟ್ ಏನಿರ್ತದೆ ಅಂತಾರ ಕಡಿಮೆ ಇರ್ತದೆ. 2 ಫೀಟು ಅಥವಾ 2 ಫೀಟು 3 ಫೀಟ್ ಏನದ ಅಂತಾರ ಎತ್ತರವನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ಕಾರಣ ಏನದ ಅಂತಾರ ಪ್ರಾಯಕ್ಕೆ ಮುಂಚಿತವಾಗಿ ಆ ಒಂದು ಬೆಳವಣಿಗೆ ಹಾರ್ಮೋನ್ ಕಡಿಮೆ ಉತ್ಪತ್ತಿ ಆದಾಗ ವ್ಯಕ್ತಿ ಏನದ ಅಂತಾರ ಕುಳ್ಳನಾಗುತ್ತಾನೆ. ಅದಕ್ಕೆ ಏನದ ಅಂತಾರ ಕುಬ್ಜತೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದಕ್ಕೆ ಏನ್ ಕರಿತೀವಿ ಅಂತಾರ ಕುಬ್ಜತೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಪ್ರೌಢರಲ್ಲಿ ಈ ಒಂದು ಪಿಟ್ಯುಟರಿ ಗ್ರಂಥಿ ಸ್ರವಿಸುವ ಬೆಳವಣಿಗೆ ಹಾರ್ಮೋನ್ ಅದೇನದ ಅಂತಾರ ಮಿತಿ ಮೀರಿ ಉತ್ಪತ್ತಿಯಾದರೆ, ಪ್ರೌಢರಲ್ಲಿ ಪಿಟ್ಯುಟರಿ ಗ್ರಂಥಿ ಸ್ರವಿಸುವ ಬೆಳವಣಿಗೆ ಹಾರ್ಮೋನು ಮಿತಿ ಮೀರಿ ಉತ್ಪತ್ತಿಯಾದರೆ ಅವಾಗ ಏನದ ಅಂತಾರ ಅಕ್ರೋಮೆಗಾಲಿ ರೋಗ ಉಂಟಾಗುತ್ತದೆ. ಅಕ್ರೋಮೆಗಾಲಿ ರೋಗ ಏನದಂತ ಉಂಟಾಗುತ್ತದೆ. ಆ ಅಕ್ರೋಮೆಗಾಲಿ ರೋಗದ ಲಕ್ಷಣಗಳು ಏನವ ಅಂತಾರ ಕೈಕಾಲುಗಳ ಮೂಳೆಗಳು ಅಸಮ ಪ್ರಮಾಣದಲ್ಲಿ ಬೆಳವಣಿಗೆ ಹೊಂದುವುದು. ಅಂದ್ರೆ ಈ ರೀತಿ ಏನದ ಅಂತ ಕೈಕಾಲುಗಳು ಸ್ವಲ್ಪ ಹಿಂಗ್ ಡೊಂಕ್ ಇರ್ತವ. ಅದೇ ರೀತಿ ಏನದ ಅಂತಾರ ಮುಂದೆ ಚಾಚಿದ ಮೂಗು ಮತ್ತು ದವಡೆ ಇವೇನವ ಅಂತ ಅಕ್ರೋಮೆಗಾಲಿ ರೋಗದ ಲಕ್ಷಣಗಳನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಈ ಒಂದು ಬೆಳವಣಿಗೆ ಹಾರ್ಮೋನ್ ಏನದ ಅಂತಾರ ಕಾರ್ಯವನ್ನ ನಿರ್ವಹಿಸ್ತದ. ಆ ಒಂದು ಕಾರ್ಯಗಳನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಏನದ ಅಂತಾರೆ ಬೆಳವಣಿಗೆ ಹಾರ್ಮೋನ್ ಅನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಥೈರಾಯ್ಡ್ ಗ್ರಂಥಿ. ಈ ನೆಕ್ಸ್ಟ್ ಏನದ ಅಂತಾರ ಥೈರಾಯ್ಡ್ ಗ್ರಂಥಿ ಅದು ಥೈರಾಕ್ಸಿನ್ ಹಾರ್ಮೋನ್ ಅನ್ನು ಸ್ರವಿಸುತ್ತದೆ. ಥೈರಾಯ್ಡ್ ಗ್ರಂಥಿ ಯಾವ ಹಾರ್ಮೋನ್ ಅನ್ನು ಸ್ರವಿಸುತ್ತದೆ ಅಂತ ಹೇಳಿ ಕೇಳಬಹುದು. ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಅನ್ನು ಸ್ರವಿಸುತ್ತದೆ. ಈ ಒಂದು ಥೈರಾಯ್ಡ್ ಗ್ರಂಥಿ ಎಲ್ಲಿ ಕಂಡು ಬರುತ್ತದೆ ಅಂತಾರ ಮಾನವನ ಕುತ್ತಿಗೆ ಭಾಗದಲ್ಲಿ ಈ ಒಂದು ಥೈರಾಯ್ಡ್ ಗ್ರಂಥಿ ಅನ್ನೋದಂತರ ಕಂಡು ಬರುತ್ತದೆ. ಮತ್ತು ಈ ಒಂದು ಥೈರಾಯ್ಡ್ ಗ್ರಂಥಿ ಅನ್ನೋದಂತರ ಮಾನವನ ಕುತ್ತಿಗೆ ಭಾಗದಲ್ಲಿ ಗಂಟಲಿನ ಕೆಳಗೆ ಶ್ವಾಸನಾಳದ ಮುಂದೆ ಕೆಂಪು ಮಿಶ್ರಿತ ಕಂದು ಬಣ್ಣದ ಗ್ರಂಥಿ ಅದು ಯಾವ್ದು ಅಂತಾರ ಥೈರಾಯ್ಡ್ ಗ್ರಂಥಿ. ಥೈರಾಯ್ಡ್ ಗ್ರಂಥಿ ಅನ್ನೋದಂತಾರ ಕುತ್ತಿಗೆ ಭಾಗದಲ್ಲಿ ಗಂಟಲಿನ ಕೆಳಗೆ ಶ್ವಾಸನಾಳದ ಮುಂದೆ ಕೆಂಪು ಮಿಶ್ರಿತ ಕಂದು ಬಣ್ಣದ ಗ್ರಂಥಿ ಅದು ಯಾವ್ದಂದ್ರ ಥೈರಾಯ್ಡ್ ಗ್ರಂಥಿ.
ಈ ಒಂದು ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ಬೇಕಂತಾರ ಅದಕ್ಕೆ ಏನ್ ಬೇಕಂತಾರ ಅಯೋಡಿನ್ ಉಪ್ಪು, ಅಯೋಡೈಸ್ಡ್ ಉಪ್ಪು. ಆಹಾರದಲ್ಲಿ ನಾವು ಸೇವನೆ ಮಾಡ್ತಕ್ಕಂಥದ್ದು ಏನದ ಅಂತಾರ ಅಯೋಡಿನ್, ಅದು ಹೆಚ್ಚಿನ ಅಗತ್ಯವಾಗಿರ್ತಕ್ಕಂಥದ್ದು. ಅದು ಥೈರಾಕ್ಸಿನ್ ಹಾರ್ಮೋನ್ ಅನ್ನು ಉತ್ಪತ್ತಿ ಮಾಡ್ಬೇಕಂತಂದ್ರ ಅದಕ್ಕೆ ಏನದ ಅಂತಾರ ಆಹಾರದಲ್ಲಿ ನಾವು ಅಯೋಡಿನ್ ಸಮೃದ್ಧವಾಗಿರ್ತಕ್ಕಂಥ ಉಪ್ಪನ್ನ ಸೇವನೆ ಮಾಡಬೇಕು. ಮತ್ತು ಈ ಒಂದು ಹಾರ್ಮೋನ್ ಏನದ ಅಂತಾರ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬು ಇವುಗಳ ಚಯಾಪಚಯ ಕ್ರಿಯೆಯನ್ನ ನಿಯಂತ್ರಿಸಿ ಮತ್ತು ದೇಹದ ಅತ್ಯುತ್ತಮ ಸಮತೋಲನವನ್ನು ಕೂಡ ಏನದ ಅಂತ ಒದಗಿಸುತ್ತದೆ. ಅಂದ್ರೆ ಈ ಒಂದು ಥೈರಾಕ್ಸಿನ್ ಹಾರ್ಮೋನು ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನು ಮತ್ತು ಕೊಬ್ಬು ಇವುಗಳ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ ಮತ್ತು ನಮ್ಮ ದೇಹದಲ್ಲಿ ಉತ್ತಮವಾಗಿರ್ತಕ್ಕಂಥ ದೇಹದ ಸಮತೋಲನವನ್ನು ಕೂಡ ಏನದ ಅಂತಾರ ಒದಗಿಸ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಅದು ಯಾವ್ದು ಅಂತಾರ ಥೈರಾಕ್ಸಿನ್ ಹಾರ್ಮೋನ್. ಈ ಒಂದು ಆಹಾರದಲ್ಲಿ ಏನದ ಅಂತಾರ ಅಯೋಡಿನ್ ಪ್ರಮಾಣವು ಕಡಿಮೆ ಆದಾಗ ಅವಾಗ ಏನದ ಅಂತಾರ ಥೈರಾಕ್ಸಿನ್ ಹಾರ್ಮೋನಿನ ಉತ್ಪತ್ತಿ ಕೂಡ ಏನದ ಅಂತಾರ ಕಡಿಮೆ ಆಗ್ತದೆ. ಯಾವಾಗ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ಬೇಕಂತಂದ್ರ ಆ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ಬೇಕಂತಾರ ಅದಕ್ಕೆ ಏನ್ ಬೇಕಂತಾರ ಅಯೋಡಿನ್. ಅಯೋಡಿನ್ ಇದ್ದಾಗ ಅವಾಗ ಏನದ ಅಂತಾರ ಅದು ಏನ್ ಮಾಡ್ತದ ಅಂತಾರ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ತದ. ಇಲ್ಲ ಅಂತಾರ ಆ ಒಂದು ಥೈರಾಯ್ಡ್ ಗ್ರಂಥಿ ಏನದ ಅಂತಾರ ಥೈರಾಕ್ಸಿನ್ ಏನ್ ಮಾಡ್ತಂದ್ರ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡ್ತದ. ಆ ಕಡಿಮೆ ಪ್ರಮಾಣದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿ ಆದಾಗ ಅಂದ್ರ ಥೈರಾಕ್ಸಿನ್ ಕೊರತೆಯಿಂದ ಯಾವ ರೋಗ ಬರುತ್ತ ಅಂತಾರ ಸರಳ ಗಳಗಂಡ ರೋಗ, ಸರಳ ಗಳಗಂಡ ರೋಗ ಬರ್ತದ. ಇದಕ್ಕೆ ಗಾಯಿಟರ್ ಕಾಯಿಲೆ ಅಂತ ಹೇಳಿ ಕರಿತೀವಿ, ಗಾಯಿಟರ್ ಕಾಯಿಲೆ ಅಂತ ಹೇಳಿ ಕರಿತೀವಿ. ಯಾವಾಗ ಥೈರಾಕ್ಸಿನ್ ಹಾರ್ಮೋನಿನ ಕೊರತೆ ಆದಾಗ ಸರಳ ಗಳಗಂಡ ಅಂದ್ರೆ ಗಾಯಿಟರ್ ಕಾಯಿಲೆ, ಈ ಒಂದು ಊದಿಕೊಂಡಿರ್ತಕ್ಕಂಥ ಕುತ್ತಿಗೆ ಇದು ಏನದಂತ ಹಿಂಗ್ ಉಬ್ಬಿಂದಿರ್ತದೆ ಕೆಲವೊಬ್ರು. ಯಾಕಂತಾರ ಆ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿದಾಗ ಅವಾಗ ಏನದ ಅಂತಾರೆ ಈ ಒಂದು ಸರಳ ಗಳಗಂಡ ರೋಗ ಅಥವಾ ಗಾಯಿಟರ್ ಕಾಯಿಲೆನ ಉಂಟಾಗ್ತದ. ಆದ್ದರಿಂದ ನಾವು ಆಹಾರದಲ್ಲಿ ಅಯೋಡಿನ್ ಸಮೃದ್ಧವಾಗಿರ್ತಕ್ಕಂಥ ಉಪ್ಪನ್ನ ಏನದ ಅಂತಾರೆ ಸೇವಿಸಬೇಕು. ಆದ್ದರಿಂದ ಏನದ ಅಂತ ಈ ಒಂದು ಸರಳ ಗಳಗಂಡ ರೋಗವನ್ನು ಕೂಡ ಏನದ ಅಂತಾರೆ ನಾವು ನಿಯಂತ್ರಿಸಬಹುದು. ಈ ಒಂದು ಥೈರಾಕ್ಸಿನ್ ಹಾರ್ಮೋನಿನ ಕಾರ್ಯ ಏನದ ಅಂತಾರ ಥೈರಾಕ್ಸಿನ್ ಹಾರ್ಮೋನ್ ಅಯೋಡಿನ್ ನಿಂದ ಕೂಡಿರ್ತಕ್ಕಂಥ ಅಮೈನೋ ಆಮ್ಲವಾಗಿರ್ತಕ್ಕಂಥದ್ದು ಮತ್ತು ಥೈರಾಕ್ಸಿನ್ ಹಾರ್ಮೋನು ದೇಹದ ಚಯಾಪಚಯ ಕ್ರಿಯೆಯ ವೇಗದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಜೊತೆಗೆ ಏನದ ಅಂತಾರೆ ದೇಹದ ತಾಪವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯನ್ನು ಕೂಡ ಏನದ ಅಂತ ವೃದ್ಧಿಸುತ್ತದೆ. ಅದು ಯಾವುದು? Thyroxine hormone. ಈ ಒಂದು ಥೈರಾಕ್ಸಿನ್ ಹಾರ್ಮೋನ್ ಅನ್ನು ವ್ಯಕ್ತಿತ್ವದ ಹಾರ್ಮೋನ್ ಎನ್ನುವರು ಏಕೆ ಅಂತ ಹೇಳಿ ಕೇಳ್ಬೋದು.
ಏಕೆಂದರೆ ಥೈರಾಕ್ಸಿನ್ ದೇಹದ ಚಯಾಪಚಯ ಕ್ರಿಯೆ ವೇಗದ ಮೇಲೆ, ಅಂದ್ರ ಥೈರಾಕ್ಸಿನ್ ದೇಹದ ಚಯಾಪಚಯ ಕ್ರಿಯೆಗಳ ವೇಗದ ಮೇಲೆ ಪ್ರಭಾವ ಬೀರಿ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಅಭಿವೃದ್ಧಿ ಅನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಈ ಒಂದು ಥೈರಾಕ್ಸಿನ್ ಹಾರ್ಮೋನ್ ಅನ್ನು ವ್ಯಕ್ತಿತ್ವದ ಹಾರ್ಮೋನ್ ಎನ್ನುವರು. ಅದೇ ರೀತಿ ಏನದ ಅಂತಾರ ಸರಳ ಗಾಯ್ಟರ್ ಉಂಟಾಗಲು ಕಾರಣವೇನು? ಕಾರಣ ಏನದ ಅಂತಾರ ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದ ಸರಳ ಗಾಯ್ಟರ್ ಉಂಟಾಗುತ್ತದೆ. ಅಂದ್ರೆ ಸರಳ ಗಳಗಂಡ ಉಂಟಾಗುತ್ತದೆ ಆಹಾರದಲ್ಲಿ ಅಯೋಡಿನ್ ಕೊರತೆ ಆದಾಗ. ಸರಳ ಗಾಯ್ಟರ್ ರೋಗವು ಅಯೋಡಿನ್ ಕೊರತೆ ಇರುವ ಪ್ರದೇಶಕ್ಕೆ ಮಾತ್ರ ಏನದ ಅಂತಾರ ಸೀಮಿತವಾಗಿದೆ. ಆದ್ದರಿಂದ ಅದು ಸರಳ ಗಾಯ್ಟರ್ ಅನ್ನು ಸ್ಥಾನಿಕ ವ್ಯಾಧಿ ಎಂದು ಕೂಡ ಏನದ ಅಂತಾರ ಕರೆಯಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಕ್ರಿಟಿನಿಸಂ ರೋಗ ಉಂಟಾಗಲು ಕಾರಣವೇನು ಅಂತ ಹೇಳಿ ಕೇಳಬಹುದು ಮತ್ತು ರೋಗದ ಲಕ್ಷಣಗಳು ಯಾವುವು ಅಂತ ಹೇಳಿ ಕೇಳಬಹುದು. ಮಕ್ಕಳಲ್ಲಿ ಅಯೋಡಿನ್ ಕೊರತೆಯಿಂದ ಅದೇನದ ಅಂತಾರ ಕ್ರಿಟಿನಿಸಂ ರೋಗ ಏನದ ಅಂತಾರ ಉಂಟಾಗುತ್ತದೆ. ಆ ಕ್ರಿಟಿನಿಸಂ ರೋಗದ ಲಕ್ಷಣಗಳು ಏನವ ಅಂತಾರ ಕುಂಠಿತ ಬೆಳವಣಿಗೆ, ವಿಳಂಬಗೊಂಡ ಮಾನಸಿಕ ಬೆಳವಣಿಗೆ, ಜೊತೆಗೆ ಏನದ ಅಂತಾರ ಬಾಗಿರುವ ಕಾಲುಗಳು, ದೋಷಪೂರಿತ ಹಲ್ಲುಗಳು, ಬಾಗಿದ ಕಾಲುಗಳು ಅಂತ ಕಾಲುಗಳು ಹಿಂಗ್ ವಾಂಕಿ ಇರ್ತಾವ, ದೋಷಪೂರಿತ ಹಲ್ಲುಗಳು ಅಂತ ಹಿಂದ ಮುಂದ ಮ್ಯಾಗ ಕೆಳಗ ಆಗ್ತಕ್ಕಂಥದ್ದು, ಹೊರ ಚಾಚಿದ ನಾಲಿಗೆ, ನಾಲಿಗೆ ಏನದ ಅಂತ ಈ ರೀತಿ ಏನದ ಹೊರಗಡೆ ಬರ್ತದ, ಮತ್ತು ಒರಟಾಗಿ ಸೊಕ್ಕುಗಟ್ಟಿರ್ತಕ್ಕಂಥ ಚರ್ಮ, ಇದೇನದ ಅಂತ ಕ್ರಿಟಿನಿಸಂ ರೋಗದ ಏನದ ಅಂತಾರ ಲಕ್ಷಣಗಳು. ಜೊತೆಗೆ ಏನದ ಅಂತಾರ ಮಿಕ್ಸಿಡಿಯಾ ರೋಗ ಉಂಟಾಗಲು ಕಾರಣವೇನು? ಪ್ರೌಢರಲ್ಲಿ ಥೈರಾಯ್ಡ್, ಈ ಒಂದು ಥೈರಾಯ್ಡ್ ಗ್ರಂಥಿ ಸ್ರವಿಸುವ ಥೈರಾಕ್ಸಿನ್ ಹಾರ್ಮೋನಿನ ಚಟುವಟಿಕೆ ಏನದ ಅಂತಾರ ಕಡಿಮೆ ಆದಾಗ ಅವಾಗ ಏನದ ಅಂತಾರ ಮಿಕ್ಸಿಡಿಯಾ ಅಂತಕ್ಕಂಥ ರೋಗ ಉಂಟಾಗ್ತದ. ಈ ರೋಗದ ಲಕ್ಷಣಗಳು ಏನವ ಅಂತಂದ್ರ ಉಪಾಪಚಯ ಅಂದ್ರ ಚಯಾಪಚಯ ಕ್ರಿಯೆ ವೇಗವು ಕಡಿಮೆ ಆಗುವುದು, ದೈಹಿಕ ಮತ್ತು ಮಾನಸಿಕ ಶಕ್ತಿ ಏನದ ಕಡಿಮೆ ಆಗುವುದು, ದೇಹದ ತೂಕ ಏನದ ಅಂತಾರೆ ಹೆಚ್ಚಾಗುವುದು, ಚರ್ಮವು ದಪ್ಪಗೊಳ್ಳುವುದು, ಜೊತೆಗೆ ಏನದ ಅಂತ ಹೃದಯದ ಬಡಿತ ಏನದ ಅಂತ ನಿಧಾನ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಇದು ಮಿಕ್ಸಿಡಿಯಾ ರೋಗದ ಏನದ ಅಂತಾರ ಲಕ್ಷಣವನ್ನು ಹೊಂದಿರತಕ್ಕಂಥ. ಇದನ್ನ ನಿವಾರಣೆ ಮಾಡ್ಬೇಕಂತಾರ ನಾವು ಸೂಕ್ತ ಪ್ರಮಾಣದಲ್ಲಿ ಅಯೋಡಿನ್ ಹೊಂದಿರತಕ್ಕಂಥ ಉಪ್ಪನ್ನ ಸೇವಿಸಿದಾಗ ಅಥವಾ ಅಯೋಡಿನ್ ಅನ್ನ ಹೊಂದಿರತಕ್ಕಂಥ ಸಮೃದ್ಧವಾಗಿರ್ತಕ್ಕಂಥ ಉಪ್ಪನ್ನ ಸೇವಿಸಿ ಈ ರೋಗವನ್ನು ಕೂಡ ಏನದ ಅಂತ ನಿಯಂತ್ರಿಸಬಹುದು. ಥೈರಾಕ್ಸಿನ್ ಹಾರ್ಮೋನ್ ಮಿತಿಮೀರಿ ಉತ್ಪತ್ತಿ ಆದರೆ ಏನಾಗುತ್ತದೆ? ಥೈರಾಕ್ಸಿನ್ ಹಾರ್ಮೋನು ಮಿತಿಮೀರಿ ಉತ್ಪತ್ತಿ ಆದರೆ ಚಯಾಪಚಯ ಕ್ರಿಯೆಯ ವೇಗ ಹೆಚ್ಚಾಗುತ್ತದೆ. ಜೊತೆಗೆ ಕಣ್ಣು ಗುಡ್ಡೆಗಳು ಮುಂದೆ ಚಾಚುತ್ತವೆ. ಕಣ್ಣು ಗುಡ್ಡೆಗಳು ಏನದ ಹಿಂಗ್ ದಮ್ಮ ಆಗ್ತವ. ಜೊತೆಗೆ ಏನದ ಅಂತ ರಕ್ತದ ಒತ್ತಡ ಏನದ ಅಂತರ ಏರಿಕೆ ಆಗುತ್ತೆ. ದೇಹದಲ್ಲಿರ್ತಕ್ಕಂಥ BP ಕೂಡ ಏನದ ಅಂತ ಹೆಚ್ಚಾಗುತ್ತದೆ. ಬೆವರು, ಆಯಾಸ, ಏಕಾಗ್ರತೆ ಕೊರತೆ, ಜೊತೆಗೆ ಏನದ ಉದ್ವೇಗ, ಆತಂಕ ಮುಂತಾದ ಏನದ ಅಂತ ಈ ಲಕ್ಷಣಗಳನ್ನು ಹೊಂದಿರತಕ್ಕಂಥ ಯಾವಾಗ ಏನದ ಅಂತಾರ ಥೈರಾಕ್ಸಿನ್ ಹಾರ್ಮೋನು ಮಿತಿ ಮೀರಿ ಏನದ ಅಂತಾರ ಉತ್ಪತ್ತಿ ಆದರೆ.
ನೆಕ್ಸ್ಟ್ ಏನದ ಅಂತಾರ ಮತ್ತೊಂದು ಗ್ರಂಥಿ. ಆ ಒಂದು ಗ್ರಂಥಿ ಯಾವ್ದು ಅಂತಾರ ಅದು ಪ್ಯಾರಾಥೈರಾಯ್ಡ್ ಗ್ರಂಥಿ. ಈ ಒಂದು ಪ್ಯಾರಾಥೈರಾಯ್ಡ್ ಗ್ರಂಥಿ ಯಾವ ಹಾರ್ಮೋನ್ ಸ್ರವಿಸುತ್ತದೆ ಅಂತಾರ ಪ್ಯಾರಾಥಾರ್ಮೋನ್. ಪ್ಯಾರಾಥೈರಾಯ್ಡ್ ಗ್ರಂಥಿ ಪ್ಯಾರಾಥಾರ್ಮೋನ್ ಅನ್ನು ಸ್ರವಿಕೆ ಮಾಡ್ತದ. ಆ ಪ್ಯಾರಾಥಾರ್ಮೋನ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ಏನಾಗ್ತದ ಅಂತಂದ್ರ, ಪ್ಯಾರಾಥಾರ್ಮೋನ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆದರೆ ರಕ್ತ ಮತ್ತು ಮೂಳೆಗಳಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಪ್ರಮಾಣ ನಿಯಂತ್ರಿಸುವುದು. ಆದ್ದರಿಂದ ನಮ್ಮ ಸ್ನಾಯುಗಳು ಏನದ ಅಂತಾರ ಸೆಳೆತ ಏನದ ಅಂತಾರ ಕಂಡು ಬರುತ್ತದೆ. ನಮ್ಮ ಸ್ನಾಯುಗಳಲ್ಲಿ ನೋವಿನಿಂದ ಕೂಡಿರ್ತಕ್ಕಂಥ ಸೆಳೆತ ಏನದ ಅಂತಾರ ಕಂಡು ಬರುತ್ತದೆ. ಅದು ಪ್ಯಾರಾಥಾರ್ಮೋನ್ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ. ಅದೇ ಪ್ಯಾರಾಥಾರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ಏನಾಗುತ್ತದೆ ಅಂತಂದ್ರ ಮೂಳೆಗಳಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಕಡಿಮೆಯಾಗಿ ಮೂಳೆಗಳು ಮೃದುವಾಗುತ್ತವೆ. ಪ್ಯಾರಾಥಾರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆದಾಗ ಮೂಳೆಗಳಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಕಡಿಮೆ ಆಗ್ತದ ಮತ್ತು ಮೂಳೆಗಳು ಏನದ ಅಂತ ಮೃದುವಾಗುತ್ತವೆ. ಇದೇನದ ಅಂದ್ರ ಪ್ಯಾರಾಥೈರಾಯ್ಡ್ ಗ್ರಂಥಿ ಉತ್ಪತ್ತಿ ಮಾಡ್ತಕ್ಕಂಥ ಪ್ಯಾರಾಥಾರ್ಮೋನಿನ ಕಾರ್ಯವನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಅಡ್ರಿನಲ್ ಗ್ರಂಥಿ. ಈ ಒಂದು ಅಡ್ರಿನಲ್ ಗ್ರಂಥಿ ಮೂರು ಹಾರ್ಮೋನ್ಗಳನ್ನ ಸ್ರವಿಕೆ ಮಾಡ್ತದೆ. ಒಂದು ಅಡ್ರಿನಲಿನು, ನಾರ್ ಅಡ್ರಿನಲಿನು ಮತ್ತು ಡೋಪ್ಮಿನ್ ಅಂತಕ್ಕಂಥ ಮೂರು ಹಾರ್ಮೋನ್ಗಳನ್ನ ಸ್ರವಿಕೆ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರ ಅಡ್ರಿನಲ್ ಗ್ರಂಥಿ. ಅದಕ್ಕೆ ಏನದ ಅಂತಾರ ಈ ಒಂದು ಅಡ್ರಿನಲ್ ಗ್ರಂಥಿ ನಮ್ಮ ಉದರ ಭಾಗದಲ್ಲಿ, ನಮ್ಮ ದೇಹದ ಉದರ ಭಾಗದಲ್ಲಿ ಏನದ ಅಂತಾರ ಕಂಡು ಬರ್ತದ. ಅದು ಪ್ರತಿಯೊಂದು ಮೂತ್ರಜನಕಾಂಗದ ಮೇಲೆ ತ್ರಿಕೋನಾಕಾರದ ಟೋಪಿಯಂತಹ ರಚನೆಯನ್ನ ಹೊಂದಿರತಕ್ಕಂಥದ್ದು. ಅದು ಯಾವ್ದು ಅಂತಾರ ಅಡ್ರಿನಲ್ ಗ್ರಂಥಿ ಅನ್ನೋದ ಅಂತಾರ ಹೊಂದಿರತಕ್ಕಂಥದ್ದು. ಈ ಒಂದು ಅಡ್ರಿನಲ್ ಗ್ರಂಥಿ ಇದಕ್ಕೆ ಏನದ ಅಂತಾರ ನಾವು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಡ್ರಿನಲ್ ಗ್ರಂಥಿಯನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ಅಡ್ರಿನಲಿನ್ ಹಾರ್ಮೋನ್ ಅನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರಿತೀವಿ. ಏಕೆಂದ್ರೆ ಭಯ, ಕೋಪ, ಉದ್ವೇಗ, ಆತಂಕಗಳ ಸಂದರ್ಭದಲ್ಲಿ ಆ ಹಾರ್ಮೋನು ರಕ್ತಕ್ಕೆ ಸ್ರವಿಕೆಯಾಗಿ ನೇರವಾಗಿ ಗುರಿ ಅಂಗಾಂಶಗಳಿಗೆ ತಲುಪಿ ಸೂಕ್ತ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಏನದ ಅಂತಾರೆ ಸಹಾಯ ಮಾಡುತ್ತದೆ. ಈ ಉದಾಹರಣೆಗೆ ಏನದಂತ ರೋಡಿನ ಮ್ಯಾಗ ಹೋಗ್ಬೇಕಾದ್ರೆ ವೇಗವಾಗಿ ಒಂದು ಬಸ್ ಮುಂದಕ್ಕೆ ಬಂತಂದ್ರ ಅಲ್ಲಿಂದ ಬೇರೆ ಕಡೆಗೆ ಜಿಗಿತೀವಿ. ಒಂದು ಹಾವು ಸಮೀಪಕ್ಕೆ ಬಂತಂದ್ರ ಅಲ್ಲಿಂದ ಬೇರೆ ಕಡೆಗೆ ಓಡಿ ಹೋಗ್ತೀವಿ. ಅಂತ ಒಂದು ಸಂದರ್ಭದಲ್ಲಿ, ಭಯದ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಸಹಾಯ ಮಾಡ್ತಕ್ಕಂಥದ್ದು ಏನದ ಅಂತಾರೆ ಅಡ್ರಿನಲಿನ್ ಹಾರ್ಮೋನ್. ಆ ಅಡ್ರಿನಲಿನ್ ಹಾರ್ಮೋನ್ ಅನ್ನ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಕರಿತೀವಿ. ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಅಡ್ರಿನಲಿನ್ ನೇರವಾಗಿ ಏನದ ಅಂತಾರ ರಕ್ತಕ್ಕೆ ವರ್ಗಾವಣೆಯಾಗಿ ಗುರಿ ಅಂಗಾಂಶಕ್ಕೆ ತಲುಪಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಆದ್ದರಿಂದ ಅದಕ್ಕ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಮೆದುಜೀರಕ ಗ್ರಂಥಿ. ಈ ಒಂದು ಮೆದುಜೀರಕ ಗ್ರಂಥಿ ಎರಡು ಹಾರ್ಮೋನ್ಗಳನ್ನ ಸ್ರವಿಕೆ ಮಾಡ್ತದ. ಆ ಎರಡು ಹಾರ್ಮೋನ್ಗಳು ಯಾವುವು ಅಂತಂದ್ರ ಇನ್ಸುಲಿನ್ ಮತ್ತು ಗ್ಲುಕೋಗಾನ್. ಇನ್ಸುಲಿನ್ ಮತ್ತು ಗ್ಲುಕೋಗಾನ್ ಯಾವಾಗ ಏನದ ಅಂತಾರ ರಕ್ತದಲ್ಲಿ ಏನದ ಅಂತಾರ ಇನ್ಸುಲಿನ್ ಹಾರ್ಮೋನಿನ ಉತ್ಪತ್ತಿ ಏನದ ಅಂತಾರ ಕಡಿಮೆ ಆದಾಗ ಅವಾಗ ಏನದ ಅಂತಾರ ಸಕ್ಕರೆ ಮಟ್ಟ ಏನದ ಅಂತಾರ ಹೆಚ್ಚಿಗೆ ಆಗ್ತದ ಮತ್ತು ಪದೇ ಪದೇ ಏನದ ಅಂತ ಮೂತ್ರ ವಿಸರ್ಜನೆ ಆಗ್ತದ. ಅದಕ್ ನಾವೇನ್ ಕರಿತೀವಿ ಅಂತಾರ ಡಯಾಬಿಟಿಸ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ರಕ್ತದಲ್ಲಿ ಇನ್ಸುಲಿನ್ ಹಾರ್ಮೋನಿನ ಪ್ರಮಾಣ ಕಡಿಮೆ ಆದಾಗ ಯಾವ ರೋಗ ಉಂಟಾಗುತ್ತೆ ಅಂತ ಹೇಳಿ ಕೇಳ್ಬೋದು. ಅದು ಯಾವ್ದು ಅಂತಾರ ಅದು ಡಯಾಬಿಟಿಸ್. ಡಯಾಬಿಟಿಸ್ ಅಂತಾರ ಸಕ್ಕರೆ ಕಾಯಿಲೆ. ಅದಕ್ಕೆ ಏನದ ಅಂತಾರ ಶುಗರ್ ಅಂತ ಹೇಳಿ ಕರಿತೀವಿ. ಡಯಾಬಿಟಿಸ್ ಸಕ್ಕರೆ ಅಥವಾ ಶುಗರ್ ಡಿಸೀಸ್ ಅಂತ ಏನದ ಅಂತಾರ ಕರಿತೀವಿ, ಸಕ್ಕರೆ ಕಾಯಿಲೆ. ಅದು ಯಾವಾಗ ಆಗ್ತದ ಅಂತಾರ ರಕ್ತದಲ್ಲಿ ಇನ್ಸುಲಿನ್ ಹಾರ್ಮೋನಿನ ಪ್ರಮಾಣ ಕಡಿಮೆ ಆದಾಗ. ಅದಕ್ಕೆ ಏನದ ಅಂತಾರ ಈ ಒಂದು ಇನ್ಸುಲಿನ್ ಅಂತಕ್ಕಂಥ ಚುಚ್ಚುಮದ್ದುಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಆ ಒಂದು ಇನ್ಸುಲಿನ್ ಹಾರ್ಮೋನ್ ಅನ್ನ ಕೂಡ ಏನ್ ಮಾಡಬಹುದು ಅಂತಾರ ನಿಯಂತ್ರಿಸಬಹುದು. ಅದೇ ರೀತಿ ಏನದ ಅಂತಾರ ಈ ಒಂದು ಇನ್ಸುಲಿನ್ ಹಾರ್ಮೋನ್ ಏನದ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ನಮಗೇನದ ಅಂತಾರ ಉತ್ಪತ್ತಿ ಆದಾಗ ಅಥವಾ ಕಡಿಮೆ ಆದಾಗ ಆ ಒಂದು ಇನ್ಸುಲಿನ್ ಹಾರ್ಮೋನ್ ಏನದ ಅಂತಾರ ಡಯಾಬಿಟಿಸ್ ರೋಗ ಉಂಟಾಗ್ತದೆ. ಯಾವಾಗ? ಇನ್ಸುಲಿನ್ ಹಾರ್ಮೋನಿನ ಕೊರತೆಯಿಂದ. ಆ ಡಯಾಬಿಟಿಸ್ ರೋಗದ ಲಕ್ಷಣಗಳು ಏನವ ಅಂತಂದ್ರ ರಕ್ತದಲ್ಲಿ ಗ್ಲುಕೋಸ್ನ ಪ್ರಮಾಣ ಹೆಚ್ಚುವುದು, ಪದೇ ಪದೇ ಮೂತ್ರ ವಿಸರ್ಜನೆ, ಮೂತ್ರದಲ್ಲಿ ಗ್ಲುಕೋಸ್ ಏನದ ಅಂತಾರ ವಿಸರ್ಜಿಸುವುದು. ಇದು ಏನದ ಅಂತಾರ ನಿಯಂತ್ರಣ ಮಾಡ್ಬೇಕಂತಾರ ಇನ್ಸುಲಿನ್ ಅಂತಕ್ಕಂಥ ಚುಚ್ಚುಮದ್ದನ್ನ ತೆಗೆದುಕೊಂಡು ಸಕ್ಕರೆ ಅಥವಾ ಡಯಾಬಿಟಿಸ್ ಕಾಯಿಲೆಯನ್ನ ಕೂಡ ಏನದ ಅಂತಾರ ಅದನ್ನ ನಿಯಂತ್ರಿಸಬಹುದು. ನೆಕ್ಸ್ಟ್ ಏನದ ಅಂತಾರ ಗ್ಲುಕೋಗಾನು. ಈ ಒಂದು ಗ್ಲುಕೋಗಾನ್ ಏನ್ ಮಾಡ್ತದ ಅಂತಾರ ಗ್ಲೈಕೋಜನ್ ಅನ್ನ ಗ್ಲುಕೋಸ್ ರೂಪಕ್ಕೆ ಏನದ ಅಂತಾರ ಪರಿವರ್ತಿಸುತ್ತದೆ. ಯಾವಾಗ ಏನದ ಅಂತಾರ ನಾವು ಆಹಾರವನ್ನು ಸೇವಿಸಿದ ನಂತರ ಅದು ಗ್ಲುಕೋಸ್ ರೂಪಕ್ಕೆ ಪರಿವರ್ತನೆ ಆಗ್ತದೆ ಮತ್ತು ಆ ಒಂದು ಗ್ಲುಕೋಸ್ ನಮ್ಮ ದೇಹದಲ್ಲಿ ಗ್ಲೈಕೋಜನ್ ರೂಪದಲ್ಲಿ ಏನದ ಅಂತಾರ ಸಂಗ್ರಹಣೆಯನ್ನು ಹೊಂದಿರತಕ್ಕಂಥದ್ದು. ಉದಾಹರಣೆಗೆ ನಾವೇನದ ಅಂತ ಉಪವಾಸವನ್ನು ಹಿಡಿತೀವಿ, ಒಂದಿನ 2 ದಿವಸ ಏನದ ಉಪವಾಸನ ಹಿಡಿತೀವಿ ಅಂತಾರ ಅವಾಗ ಆಹಾರವನ್ನು ಸೇವಿಸೋದಿಲ್ಲ, ಆದ್ರೂ ಕೂಡ ನಮ್ಮ ದೇಹದಲ್ಲಿ ಶಕ್ತಿಯನ್ನು ಹೊಂದಿರ್ತದ. ಅದು ಯಾವ ರೀತಿ ಶಕ್ತಿಯನ್ನು ಹೊಂದಿರ್ತದ ಅಂತಾರ ಆ ಗ್ಲೈಕೋಜನ್ ರೂಪದಲ್ಲಿ ಇರ್ತಕ್ಕಂಥದ ಶಕ್ತಿಯು ಅದು ಗ್ಲುಕೋಸ್ ರೂಪಕ್ಕೆ ಪರಿವರ್ತನೆ ಆಗ್ತದೆ. ಆ ಗ್ಲುಕೋಸ್ ಏನ್ ಮಾಡ್ತದ ಅಂತಾರ ನಮ್ಮ ದೇಹಕ್ಕೆ ಏನದ ಅಂತಾರ ಶಕ್ತಿನ ಒದಗಿಸ್ತಕ್ಕಂಥದ್ದು. ಆ ಒಂದು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು ಯಾವ್ದು ಅಂತಾರ ಅದು ಗ್ಲೂಕೋಗಾನ್. ನೆಕ್ಸ್ಟ್ ಏನದ ಅಂತಾರ ಜನನ ಗ್ರಂಥಿ. ಈ ಒಂದು ಜನನ ಗ್ರಂಥಿಗಳಲ್ಲಿ ಎರಡು ವಿಧಗಳು, ಒಂದು ವೃಷಣಗಳು, ಮತ್ತೊಂದು ಅಂಡಾಶಯಗಳು. ಈ ಒಂದು ವೃಷಣಗಳು ಏನದ ಅಂತ ಯಾವ ಹಾರ್ಮೋನ್ ಅನ್ನ ಸ್ರವಿಕೆ ಮಾಡ್ತಾವ ಅಂತಾರ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಅನ್ನ ಸ್ರವಿಕೆ ಮಾಡ್ತವ. ಅಂಡಾಶಯ ಏನದ ಅಂತಾರ ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್, ಈ ಎರಡು ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡ್ತಕ್ಕಂಥ ಅದು ಅಂಡಾಶಯ. ಹಾಗಾದ್ರೆ ಈ ಒಂದು ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯವೇನು ಅಂತ ಹೇಳಿ ಕೇಳ್ಬೋದು.
ವೃಷಣಗಳು ಸ್ರವಿಕೆ ಮಾಡ್ತಕ್ಕಂಥ ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯವೇನು ಅಂತ ಹೇಳಿ ಕೇಳಬಹುದು. ಆ ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯ ಏನದ ಅಂತಾರ ಪುರುಷರಲ್ಲಿ ಗಂಡಸಿನ ಲಕ್ಷಣಗಳ ಒಂದು ಬೆಳವಣಿಗೆಗೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥದ್ದು. ಅಂದ್ರ ಮೀಸೆ, ಈ ರೀತಿ ಗಡ್ಡ ಮತ್ತು ಒರಟಾಗಿರ್ತಕ್ಕಂಥ ಧ್ವನಿ ಇವೆಲ್ಲ ಬೆಳವಣಿಗೆ ಆಗ್ಬೇಕಂತರ ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಹಾರ್ಮೋನು. ಅದು ಯಾವ್ದು ಅಂತಾರ ಟೆಸ್ಟೋಸ್ಟಿರಾನ್ ಹಾರ್ಮೋನ್. ನೆಕ್ಸ್ಟ್ ಅಂಡಾಶಯ. ಈ ಒಂದು ಅಂಡಾಶಯ ಯಾವ ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡ್ತಾ ಅಂದ್ರೆ ಇಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್. ಇಸ್ಟ್ರೋಜನ್ ಹಾರ್ಮೋನಿನ ಕಾರ್ಯ ಏನದ ಅಂತಾರ ಸ್ತ್ರೀಯರಲ್ಲಿ ಹೆಣ್ಣಿನ ಲಕ್ಷಣಗಳ ಬೆಳವಣಿಗೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥ, ಸ್ತ್ರೀಯರಲ್ಲಿ ಹೆಣ್ಣಿನ ಲಕ್ಷಣಗಳ ಒಂದು ಬೆಳವಣಿಗೆ ಏನದಂತ ಕಾರಣವಾಗಿರ್ತಕ್ಕಂಥದ್ದು ಅದು ಇಸ್ಟ್ರೋಜನ್. ಪ್ರೊಜೆಸ್ಟಿರಾನ್ ಏನದ ಅಂತಾರೆ ಋತುಚಕ್ರ ಮತ್ತು ಗರ್ಭಧಾರಣೆ ಸಂದರ್ಭದಲ್ಲಿ ಸೂಕ್ತ ಬದಲಾವಣೆಗಳನ್ನ ಮಾಡಿಕೊಳ್ಳಲು ಸಹಾಯವನ್ನ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರ ಅದು ಪ್ರೊಜೆಸ್ಟಿರಾನ್ ಹಾರ್ಮೋನ್ ಏನದ ಅಂತಾರ ಸಹಾಯಕವನ್ನ ಹೊಂದಿರತಕ್ಕಂಥ. ನಿಮಗೆ ಏನದ ಅಂತಾರ 7.4ರಲ್ಲಿ ಒಂದು ಟೇಬಲ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಟೇಬಲ್ ದಲ್ಲಿ ಕೆಲವು ಭಾಗಗಳು ಏನದ ಅಂತಾರ ಗ್ಯಾಪ್ ಅನ್ನ ಬಿಟ್ಟಿಂದು, ಅಂದ್ರೆ ಖಾಲಿ ಜಾಗಗಳನ್ನ ಬಿಟ್ಟಿರ್ತಕ್ಕಂಥ ಆ ಜಾಗದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ನೀವು ಬರಿಬೇಕು. ಈಗ ಇಷ್ಟೆಲ್ಲಾ ಗ್ರಂಥಿಗಳು, ಅದ ಗ್ರಂಥಿಗಳು ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನ್ಗಳು ಮತ್ತು ಕಾರ್ಯಗಳನ್ನು ಹೇಳಿದ್ದೀನಿ. ಅದ್ರ ಮ್ಯಾಗ ಏನ್ ಮಾಡ್ಬೇಕಂತ ಈ ಒಂದು ಟೇಬಲ್ ಅನ್ನ ನೀವೇನದ ಅಂತಾರ ಪೂರ್ಣಗೊಳಿಸ್ಬೇಕು. ಈಗ ಉದಾಹರಣೆಗೆ ಫಸ್ಟ್ ಹಾರ್ಮೋನು, ಗ್ರಂಥಿ ಮತ್ತು ಕಾರ್ಯಗಳನ್ನ ಕೊಟ್ಟಿಂದದ. ಹಾರ್ಮೋನ್ ಯಾವುದು? ಬೆಳವಣಿಗೆ ಹಾರ್ಮೋನ್. ಯಾವ ಗ್ರಂಥಿ ಸ್ರವಿಕೆ ಮಾಡ್ತದ? ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ಅದರ ಕಾರ್ಯವನ್ನು ಎಲ್ಲ ಅಂಗಗಳಲ್ಲಿ ಬೆಳವಣಿಗೆಯನ್ನು ಪ್ರಚೋದಿಸುತ್ತದೆ. ನಮ್ಮ ದೇಹದ ಪ್ರತಿಯೊಂದು ಅಂಗಗಳ ಬೆಳವಣಿಗೆಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಅಥವಾ ಪ್ರಚೋದಿಸ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು ಯಾವ್ದು ಅಂತ ಅದು ಬೆಳವಣಿಗೆ ಹಾರ್ಮೋನ್. ನೆಕ್ಸ್ಟ್ ಇಲ್ಲಿ ಹಾರ್ಮೋನ್ ಕೊಟ್ಟಿಲ್ಲ, ಗ್ರಂಥಿ ಕೊಟ್ಟಿಲ್ಲ. ಯಾವುದು? ಥೈರಾಯ್ಡ್ ಗ್ರಂಥಿ. ಅಂದ್ರೆ ಇಲ್ಲಿ ಹಾರ್ಮೋನ್ ಯಾವ್ದು ಬರ್ತದೆ? ಥೈರಾಯ್ಡ್ ಗ್ರಂಥಿ ಯಾವ ಹಾರ್ಮೋನ್ ಸ್ರವಿಸುತ್ತದೆ? ಯಾವ್ದು ಅಂತಾರೆ ಅದು ಥೈರಾಕ್ಸಿನ್. ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಸ್ರವಿಕೆ ಮಾಡ್ತದೆ ಅದು ಥೈರಾಯ್ಡ್ ಗ್ರಂಥಿ. ಅದರ ಕಾರ್ಯ ಏನದ ಅಂತಾರೆ ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆ ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಇನ್ಸುಲಿನ್ ಹಾರ್ಮೋನ್ ಕೊಟ್ಟಿಲ್ಲ, ಗ್ರಂಥಿ ಕೊಟ್ಟಿಲ್ಲ. ಅದು ಯಾವುದು? ಮೆದುಜೀರಕ ಗ್ರಂಥಿ. ಮೆದುಜೀರಕ ಗ್ರಂಥಿ ಕಾರ್ಯ ಕೊಟ್ಟಿಲ್ಲ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವುದು. ನೆಕ್ಸ್ಟ್ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಕೊಟ್ಟಿಲ್ಲದ, ಗ್ರಂಥಿ ಕೊಟ್ಟಿಲ್ಲದ, ಕಾರ್ಯ ಕೊಟ್ಟಿಲ್ಲ. ಆ ಕಾರ್ಯ ಏನದ ಅಂತಾರೆ ಪುರುಷರಲ್ಲಿ ಗಂಡಸಿನ ಲಕ್ಷಣಗಳ ಬೆಳವಣಿಗೆಯನ್ನು ನಿಯಂತ್ರಿಸುತ್ತದೆ. ಪುರುಷರಲ್ಲಿ ಗಂಡಸಿನ ಲಕ್ಷಣಗಳ ಬೆಳವಣಿಗೆಯನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಹಾರ್ಮೋನ್ ಕೊಟ್ಟಿಲ್ಲ, ಗ್ರಂಥಿ ಕೊಟ್ಟಿಲ್ಲ, ಅಂಡಾಶಯ ಕಾರ್ಯ ಕೊಟ್ಟಿಲ್ಲ, ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ, ಋತುಚಕ್ರದ ನಿಯಂತ್ರಣ ಇತ್ಯಾದಿ ಅಂತಾರ. ಇಲ್ಲಿ ಯಾವ್ದು ಬರ್ತಾ ಅಂತಾರ ಪ್ರೊಜೆಸ್ಟಿರಾನ್.
ಪ್ರೊಜೆಸ್ಟಿರಾನ್ ಯಾವುದು ಹಾರ್ಮೋನ್. ನೆಕ್ಸ್ಟ್ ಅಡ್ರಿನಲಿನ್ ಹಾರ್ಮೋನ್ ಕೊಟ್ಟಿಂದದ, ಗ್ರಂಥಿ ಅಡ್ರಿನಲ್ ಗ್ರಂಥಿ ಕೊಟ್ಟಿಂದದ, ಕಾರ್ಯ ಕೊಟ್ಟಿಲ್ಲ. ಇದು ಏನದ ಅಂತಾರ, ತುರ್ತು ಪರಿಸ್ಥಿತಿಯಲ್ಲಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ನೆಕ್ಸ್ಟ್ ಹಾರ್ಮೋನು ಬಿಡುಗಡೆ ಹಾರ್ಮೋನು, ಬಿಡುಗಡೆ ಆಗುವ ಹಾರ್ಮೋನು, ಗ್ರಂಥಿ ಕೊಟ್ಟಿಲ್ಲ, ಕಾರ್ಯ ಕೊಟ್ಟಿಲ್ಲ. ಪಿಟ್ಯುಟರಿ ಗ್ರಂಥಿಯು ಹಾರ್ಮೋನ್ಗಳನ್ನು ಬಿಡುಗಡೆಗೊಳಿಸಲು ಪ್ರಚೋದಿಸುತ್ತದೆ ಅಂತಾರೆ ಯಾವುದು? ಅದು ಯಾವ್ದು ಅಂತಾರ? ಹೈಪೋಥಲಾಮಸ್. ಹೈಪೋಥಲಾಮಸ್. ಇಷ್ಟೇನದ ಅಂತಾರೆ ಈ ಒಂದು ಟೇಬಲ್ ಅನ್ನ ಪೂರ್ಣಗೊಳಿಸಿ, ಆ ಟೇಬಲ್ ಅನ್ನು ಕೂಡ ಏನದ ಅಂತಾರೆ ನೀವು ಸರಿಯಾಗಿ ಏನದ ಅಂತಾರ ನೋಡ್ಕೊಂಡಿದ್ದೇ ಆದರೆ ನೀವು ಖಂಡಿತವಾಗಿ ಆ ಟೇಬಲ್ ಮೇಲೆ ಕೇಳ್ತಕ್ಕಂತ ಪ್ರಶ್ನೆಗಳಿಗೆ ನೀವು ಉತ್ತರಿಸಬಹುದು ಮತ್ತು ಪೂರ್ಣಾಂಕಗಳನ್ನ ಪಡೆದುಕೊಳ್ಳಬಹುದು. ಇಲ್ಲಿಗೆ ಈ ಒಂದು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠ ಏನದ ಅಂತಾರ ಮುಗಿಯುತ್ತದೆ. ಆದ್ದರಿಂದ ಈ ಪಾಠದ ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸಿ ಮತ್ತು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಆ ಒಂದು ಅಂಕಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಪಡೆದುಕೊಳ್ಳಲು ಸಹಾಯವನ್ನ ಮಾಡ್ತದ ಈ ಒಂದು ವಿಡಿಯೋ ಅಂತ ಹೇಳುತ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.